ಬಾಗಲಕೋಟೆ ಜಿಲ್ಲೆ ಉತ್ತೂರು ಗ್ರಾಮದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಉತ್ತೂರು ಗ್ರಾಮದಲ್ಲಿ ಸಸಿಗಳು ನೆಡುವ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉತ್ತೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಭಜಂತ್ರಿ ಸರ್ ಆಗಮನ ಹಾಗೂ ಬಾಗಲಕೋಟೆ ಮಾನವ ಹಕ್ಕುಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರು ಸುನೀಲ್ ಕೆಳಗೇರಿ, ಮಾನವ ಹಕ್ಕುಗಳ ಒಕ್ಕೂಟದ ಜಿಲ್ಲಾ ಕಾರ್ಯದರ್ಶಿಗಳು ಸಿದ್ದು ಸಂದ್ರಿಮನಿ ಹಾಗೂ ಯಲ್ಲಪ್ಪ ಲಚ್ಚವಗೋಳ, ಅನಿಲ್ ಲಚ್ಚವಗೋಳ ಇನ್ನಿತರ ಒಕ್ಕೂಟದ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಬರ್ರಿ ಮೆಂಬರ್ ಅವ್ರು, ಬರ್ರಿ ಬಿಡೋಣ ಬರ್ರಿ.
ಬರ್ರಿ ಅಕ್ಕ.
ನೀರು ಮುತ್ತ ನೀರು.
ಪಟ್ಟ ಬಾ.
ಅಕ್ಕರ ಬರ್ರಿ.
ಈ ಕಡೆ ನೋಡಿ ಸರ್.
ಮಣ್ಣು ಜಗ್ಗಿ ಮ್ಯಾಲ ನೀರು ಹಾಕಿ.